ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ಇವಾಗ ನಾವು ಗಜೇಂದ್ರಗಡ ಬಸ್ ನಿಲ್ದಾಣದಲ್ಲಿ ನೋಡಿ, ಗದಗ ಡಿಸ್ಟಿಕ್ ಗಜೇಂದ್ರಗಡ ಬಸ್ ನಿಲ್ದಾಣ. ಇವಾಗ ಟೈಮ್ ಬಂದ್ಬಿಟ್ಟು 2:20 ಟೈಮು. ಈ ಟೈಮಲ್ಲಿ ಯಾವ ಬಸ್ಗಳು ಹೋಗ್ತಾವೆ ಅಂತ ನೋಡೋಣ ಒಂದು ಸಲ. ಇದು ಎಂಟ್ರಿ ಗಜೇಂದ್ರಗಡ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋದಕ್ಕೆ ಇವಾಗ ಪಾಯಿಂಟು ನೋಡಿ. ನಮ್ಮ ಮುಂದೆ ಇಲ್ಲಿ ಒಂದಿಷ್ಟು ಗಾಡಿಗಳು ಕಾಣಿಸ್ತಾ ಇದ್ದಾವೆ. ಇದು ಕ್ಯಾಂಟೀನ್, ಶ್ರೀ ಗುರುಪ್ರಸಾದ್ ಉಡುಪಿ ಕ್ಯಾಂಟೀನ್, ಊಟ ಮತ್ತು ಉಪಹಾರ. ನೋಡಿ ಅಲ್ಲಿ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಯಲಬುರ್ಗಾ ಕೊಪ್ಪಳ ನೋಡಿ, ಗಜೇಂದ್ರಗಡ ಯಲಬುರ್ಗಾ ಕೊಪ್ಪಳ ನಾನ್ ಸ್ಟಾಪ್ ಗಾಡಿ. 2:20 ಇವಾಗ ಟೈಮು. ಈ ಟೈಮಲ್ಲಿ ಅಲ್ಲಿ ಹೋಗ್ತದೆ ನೋಡಿ. ಗಜೇಂದ್ರಗಡ ಯಲಬುರ್ಗಾ ಕುಕ್ನೂರು ಕೊಪ್ಪಳ ನಾನ್ ಸ್ಟಾಪ್ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಯಲಬುರ್ಗಾ ಗಜೇಂದ್ರಗಡ ಕೊಪ್ಪಳ ಗಾಡಿ ನಾನ್ ಸ್ಟಾಪ್ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಕಾರವಾರ ಹುಬ್ಬಳ್ಳಿ ಲಿಂಗಸೂರು ಗಾಡಿ. ಕಾರವಾರ ಹುಬ್ಬಳ್ಳಿ ಲಿಂಗಸೂರು, ಲಿಂಗಸೂರು ಡಿಪೋ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ನೋಡಿ, ನೋಡಿ ಇಲ್ಲಿ ಕಾರವಾರ, ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ಲಿಂಗಸೂರು ಡಿಪೋ ಗಾಡಿ ನೋಡಿ. ಕಾರವಾರ ಹುಬ್ಬಳ್ಳಿ ಲಿಂಗಸೂರು ಗಾಡಿ ಅದು. ಅದಾಗಿ ಈ ಕಡೆ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ನೋಡಿ, ಗಜೇಂದ್ರಗಡ ರೋಣ ಇಲ್ಲಿರೋ ಗಾಡಿ, ಗಜೇಂದ್ರಗಡ ಡಿಪೋ ಗಾಡಿ ನಾನ್ ಸ್ಟಾಪ್ ಗಜೇಂದ್ರಗಡ ರೋಣ ನೋಡಿ. ಈ ಕಡೆ ಪಕ್ಕದಲ್ಲಿ ಬಂದ್ಬಿಟ್ಟು ಹಾನಗಲ್ ಗಜೇಂದ್ರಗಡ ರಾಯಚೂರು ಗಾಡಿ ನೋಡಿ, ರಾಯಚೂರು ಹೋಗ್ತದೆ ಗಾಡಿ. ಹಾನಗಲ್ ಗಜೇಂದ್ರಗಡ ರಾಯಚೂರು ವಯಾ ಬಂದ್ಬಿಟ್ಟು ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ, ಕುಷ್ಟಗಿ, ತಾವರೆಗೆ, ಸಿನ್ನೂರು, ಮಾನ್ವಿ, ರಾಯಚೂರು. ಹಾನಗಲ್ ಡಿಪೋ ಗಾಡಿ ನೋಡಿ, BS4 ಗಾಡಿ, KMS body build Tata ಗಾಡಿ ನೋಡಿ. ಇಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಬಂದಿದೆ ಇವಾಗ. ಇದು ಯಾವ ಗಾಡಿ ಅಂತ ನೋಡೋಣ. ಕಲಬುರಗಿ ಗಾಡಿ ಅದು, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಮೋಸ್ಟ್ಲಿ ಆ ಗಾಡಿ ಓ ಕಲಬುರಗಿ ಹುಬ್ಬಳ್ಳಿ ಗಾಡಿ ನೋಡಿ, ಕಲಬುರಗಿ ಸೆಕೆಂಡ್ ಡಿಪೋ, ಕಲಬುರಗಿ ಹುಬ್ಬಳ್ಳಿ ನೋಡಿ ಕಾಣಿಸ್ತದೆ. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. BS6 ಗಾಡಿ, ಬ್ಯಾಕ್ ಡೋರ್ ಗಾಡಿ ನೋಡಿ, ಕಲಬುರಗಿ ಸೆಕೆಂಡ್ ಡಿಪೋ ನೋಡಿ. ಇಲ್ಲಿ ಸಿಗೋ ಗಾಡಿಗಳು ರಾಯಚೂರು, ಸಿನ್ನೂರು, ಗಜೇಂದ್ರಗಡ. ಇಲ್ಲಿ ಗಜೇಂದ್ರಗಡ ಡಿಪೋ ಗಾಡಿ. ರಾಯಚೂರು, ಸಿನ್ನೂರು, ಗಜೇಂದ್ರಗಡ, ರಾಯಚೂರು, ಮಾನ್ವಿ, ಸಿನ್ನೂರು, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ. ಗಜೇಂದ್ರಗಡ ಡಿಪೋ ನೋಡಿ, BS4 ಗಾಡಿ, ಆಜಾದ್ ಬಾಡಿ ಬಿಲ್ಡ್. ಈ ಕಡೆ ಮುಂದೆ ಇರೋದು ಗಾಡಿ. ಇಲ್ಲೊಂದು 3 ಗಾಡಿ ಇದೆ. ಇದು ಯಾವುದೇ ಒಂದು ಮೋಸ್ಟ್ಲಿ ಆಲ್ಮೋಸ್ಟು ಗ್ರಾಮಾಂತರ ಸಾರಿಗೆ ಜಾಸ್ತಿ ಇರಬೇಕು. ಎಸ್ ನೋಡಿ, ಗಜೇಂದ್ರಗಡ ಬೋರ್ಡೇ ಇಲ್ಲ. ಗಜೇಂದ್ರಗಡ ಡಿಪೋ ಗ್ರಾಮಾಂತರ ಸಾರಿಗೆ ಬೋರ್ಡ್ ಇಲ್ಲ, ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಇದು ಹೋಗ್ತಾ ಇದೆ ಈಗ ಆಲ್ರೆಡಿ. ಪಾಯಿಂಟಿಗೆ ಹೋಗ್ತಾನೆ, ಏನು ಮಾಡ್ತಾನೆ ಗೊತ್ತಿಲ್ಲ. ಆ ಕಡೆ ಹೋಗ್ತದೆ ಗಾಡಿ. ಮೋಸ್ಟ್ಲಿ ಡಿಪೋಗೆ ಹೋಗ್ಬೋದು ಅನ್ಕೊತೀನಿ. ನೋಡಿ, ಇಲ್ಲಿರೋ ಗಾಡಿ ಗಜೇಂದ್ರಗಡ ರೋಣ ನಾನ್ ಸ್ಟಾಪ್ ಗಾಡಿ ನೋಡಿ. ಗಜೇಂದ್ರಗಡ ರೋಣ BS3 ಗಾಡಿ, ಗಜೇಂದ್ರಗಡ ಡಿಪೋ ಗಾಡಿ. ಪರವಾಗಿಲ್ಲ bus stand. Gajendragada depot ಇಲ್ಲಿರೋದು. ಗದಗಿಂದ ಒಂದು 40 ಕಿಲೋಮೀಟ್ರ್ ದೂರ ಆಗುತ್ತೆ ಈ ಕಡೆ. ಈ ಕಡೆ ಕುಷ್ಟಗಿ ಬಂದ್ಬಿಟ್ಟು ಒಂದು 35 ಕಿಲೋಮೀಟ್ರು, ಹಿಲ್ಕಲ್ ಬಂದ್ಬಿಟ್ಟು 40 ಕಿಲೋಮೀಟ್ರು, ರೋಣ ಬಂದ್ಬಿಟ್ಟು 25 ಕಿಲೋಮೀಟ್ರು. ಈ ಸರೌಂಡಿಂಗ್ ಸೆಂಟ್ರಲ್ಲಿ ಇರೋದು ಡಿಪೋ ಇದು, Gajendragad depot, Gajendragada bus stand present. ಈಗ ಹೋಗ್ತಾ ಇದೆ ಈ ಗಾಡಿ ಗ್ರಾಮಾಂತರ ಸಾರಿಗೆ. ಮೋಸ್ಟ್ಲಿ ಡಿಪೋಗೆ ಹೋಗ್ಬೋದು ಅನ್ಕೊತೀನಿ. ಡಿಪೋ ಬಂದ್ಬಿಟ್ಟು ಗದಗ ರೋಡಲ್ಲಿ ಇದೆ ಅದು. ಇಲ್ಲ, ಯಾವುದೋ ಗ್ರಾಮಾಂತರ ಸಾರಿಗೆ ನೋಡಿ, ಅಲ್ಲಿ ಪಾಯಿಂಟ್ ನೋಡಿ. ಇದು ರೋಣ ಡಿಪೋ, ರೋಣ ಗಜೇಂದ್ರಗಡ, ರೋಣ ಗಜೇಂದ್ರಗಡ BS3 ಗಾಡಿ. ಅಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಗಜೇಂದ್ರಗಡ ಡಿಪೋ ಇರಬೇಕು. ಡಿಪೋ ಸೀಲೇ ಇಲ್ಲ, ಬೋರ್ಡೂ ಇಲ್ಲ, ಯಾವುದಂತ ಗೊತ್ತಿಲ್ಲ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗಜೇಂದ್ರಗಡ ಡಿಪೋ ಗಾಡಿ. ಇದಕ್ಕೂ ಬೋರ್ಡ್ ಇಲ್ಲ, ಬೋರ್ಡ್ ತೆಗೆದಿದ್ದಾರೆ. ಡ್ರೈವರ್ ಕಂಡಕ್ಟರ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ, ಊಟ ಟೈಮ್ ಇದೆ ಅವ್ರದ್ದು. ನೋಡಿ, ಇದು ಬಂದ್ಬಿಟ್ಟು ಗಜೇಂದ್ರಗಡ ರೋಣ ನಾನ್ ಸ್ಟಾಪ್ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ಗಜೇಂದ್ರಗಡ ರೋಣ. ಇಲ್ಲಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲೊಂದು ಗಜೇಂದ್ರಗಡ ಡಿಪೋ ಗಾಡಿ ಇದೆ. ಇದನ್ನು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇರಬೇಕು. ಗಜೇಂದ್ರಗಡ ಡಿಪೋ ಅಂತಿದೆ, ಬಟ್ ಬೋರ್ಡ್ ಯಾವುದಿದೆ ಗೊತ್ತಿಲ್ಲ. ಮೋಸ್ಟ್ಲಿ ಎಲ್ಲ ಡೋರೆಲ್ಲ ಓಪನ್ ಮಾಡಿದ್ದಾರೆ. ಮೋಸ್ಟ್ಲಿ ಊಟಕ್ಕೆ ಏನಾರು ಹೋಗಿರ್ಬೇಕು ಅನ್ಕೊತೀನಿ. ಕಂಡಕ್ಟ್ರು ಒಳಗಡೆ ಇದ್ದಾರೆ, ಡ್ರೈವರ್ ಮಾತ್ರ ಇಲ್ಲ. ಎಸ್, ಗಜೇಂದ್ರಗಡ, ಗಜೇಂದ್ರಗಡ ಡಿಪೋ, ಬೋರ್ಡ್ ಇಲ್ಲ, ಗ್ರಾಮಾಂತರ ಸಾರಿಗೆ.
ಆಲ್ಮೋಸ್ಟು ಗ್ರಾಮಾಂತರ ಸಾರಿಗೆ ಬೋರ್ಡುಗಳೇ ಇಲ್ಲ, ಎಲ್ಲಿಗೆ ಹೋಗ್ತವೋ ಏನು ಕತೆ ಅಂತ ಒಂದು ಗೊತ್ತಾಗಲ್ಲ ನೋಡಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಇವಾಗ ಬಂದಿದೆ ಜಸ್ಟ್ ಗಾಡಿ, ಬಾಗಲಕೋಟೆ ಯಲಬುರ್ಗಾ ಕೊಪ್ಪಳ ಗಾಡಿ ನೋಡಿ. ಇವಾಗ 2:35 ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಬಾಗಲಕೋಟೆ ಯಲಬುರ್ಗಾ ಕೊಪ್ಪಳ ವಯ ಬಂದ್ಬಿಟ್ಟು Badami, Belur, Gajendragad, Sankanur cross, Sankanur cross, Bagalkot Yelburga Koppal Sankanur cross, Badami, Belur, Gajendragad, Sankanur cross, Bagalkot Yelburga Koppal, BS4 ಗಾಡಿ. ಜಸ್ಟ್ ಈಗ ಒಂದು ಬಂದಿದೆ ಗಾಡಿ. ಇಲ್ಲಿ ಬಂದ್ಬಿಟ್ಟು ಗಜೇಂದ್ರಗಡ ರಾಯಚೂರು ನೋಡಿ, ಅದನ್ನು ಗಜೇಂದ್ರಗಡ ಡಿಪೋ ಗಾಡಿ ಅಲ್ಲಿ ನಿಂತಿದೆ ಗಾಡಿ. ಗಜೇಂದ್ರಗಡ ರಾಯಚೂರು, ಗಜೇಂದ್ರಗಡ, ಕುಷ್ಟಗಿ, ತಾವರಗೇರಿ, ಸಿನ್ನೂರು, ಮಾನ್ವಿ, ರಾಯಚೂರು, BS4 ಗಾಡಿ ನೋಡಿ, ಗಜೇಂದ್ರಗಡ ಡಿಪೋ ಗಾಡಿ, KMS ಗಾಡಿ ಗಾಡಿ, ಗಜೇಂದ್ರಗಡ ರಾಯಚೂರು. ಇನ್ನು ಈ ಕಡೆ ನಿಂತಿರುವೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿಗಳೆಲ್ಲ ನಮಗೆ, ಅವೆಲ್ಲ ಗ್ರಾಮಾಂತರ ಸಾರಿಗೆ ಅವು. ಈ ಕಡೆ ನಿಂತಿರೋ ಎಕ್ಸ್ಪ್ರೆಸ್ ಗಾಡಿ, ಈ ಕಡೆ ಗ್ರಾಮಾಂತರ ಸಾರಿಗೆ, ಈ ಕಡೆ ಯಲಬುರ್ಗಾ ಡಿಪೋ. ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ಬಂಗಾರದ ಇಂಕೆ ಅಂತ ಹೇಳ್ಕೇಸಿ ಒಂದು ಬಸ್ ಬಂದಿದೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ನೋಡಿ, ನಿಮ್ಗೆ ಕಾಣಿಸ್ತದೆ. ವಾಯು ಕರ್ನಾಟಕ ಸಾರಿಗೆ ಅಂತ ಹೇಳಿ ಮಾಡಿದ್ದಾರೆ. ಆಮೇಲೆ ಗೊಂಡೆ ಗಿಂಡೆ ಎಲ್ಲ ಹಾಕಿ ನೋಡಿ ಸೂಪರಾಗಿ ಕಾಣಿಸ್ತದೆ. ಆಮೇಲೆ ವೀಲ್ ಕ್ಯಾಪ್ ಎಲ್ಲ ಗಾಡಿಗೆ ಹಾಕಿದ್ದಾರೆ. ಗಜೇಂದ್ರಗಡ ಗದಗ ಗಜೇಂದ್ರಗಡ ಅಂತ ಹೇಳಿ ಬಸ್ ಓಡ್ತಾ ಇರೋದು ಗಜೇಂದ್ರಗಡ ಡಿಪೋ ಗಾಡಿ. ನಿಡಗುಂದಿ ನರೇಗಲ್ ಕುಟುಂಬ ಚಿಗಿ ಅಂತೇಳಿ ವಯ ನಿಡಗುಂದಿ ನರೇಗಲ್ ಕುಟುಂಬ ಚಿಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬಸ್ಸು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಈಗ ಮಧ್ಯಾಹ್ನ 2 ಗಂಟೆ 30 ನಿಮಿಷ ಗಾಡಿ ನೋಡಿ. ಇದು Gajendragad non stop, mostly Gajendragad Ron non stop ಇರ್ಬೇಕು ಗಾಡಿ ಇದು. Yes okay, Gajendragad Gadag Gajendragad Ron non stop ಗಾಡಿ ನೋಡಿ. ಗಜೇಂದ್ರಗಡ ಡಿಪೋ, ಗಜೇಂದ್ರಗಡ ಗದಗ ವಿಭಾಗ ಗಜೇಂದ್ರಗಡ ಡಿಪೋ ನೋಡಿ. ಬಸ್ಸು ಸ್ವಲ್ಪ ಕಮ್ಮಿ ಇದ್ದಾವೆ ಈ ಟೈಮಲ್ಲಿ, ಗಾಡಿಗಳು ಜಾಸ್ತಿ ಯಾವ್ದು ಕಾಣ್ತಾ ಇಲ್ಲ ನೋಡಿ. 2:30 ಟೈಮಲ್ಲಿ ಇವಾಗ ಬಸ್ ಸ್ಟ್ಯಾಂಡು ಪಾಯಿಂಟಲ್ಲಿ ಸೈಡಲ್ಲಿದೆ ಗಾಡಿಗಳು, ಆ ಕಡೆ ಈ ಕಡೆ ನಿಂತ್ಕೊಂಡಿದ್ದಾವೆ. ಮೋಸ್ಟ್ಲಿ ಊಟಕ್ಕೂ ಇರಬೇಕು, ಬಟ್ ಪಾಯಿಂಟಲ್ಲಿ ಇಲ್ಲ ಗಾಡಿಗಳು. ಒಂದೇ ಒಂದು ಗಾಡಿ, ಮೋಸ್ಟ್ಲಿ ಅದು ಯಲಬುರ್ಗಾ ಗಾಡಿ ಅನ್ಕೊತೀನಿ. ಅದು ಒಂದು ಗಾಡಿ ಮಾತ್ರ ನಿಂತಿದೆ ನೋಡಿ ಅಲ್ಲಿ.
ಅದೊಂದು ಗಾಡಿ ಬಿಟ್ಟರೆ ಬೇರೆ ಯಾವ ಗಾಡಿ ಇಲ್ಲ ಇಲ್ಲಿ ಪ್ರೆಸೆಂಟಾಗಿ. 5 ಪ್ಲಾಟ್ಫಾರ್ಮ್ ಇದೆ ಫ್ರೆಂಡ್ಸ್ ಇಲ್ಲಿ ಟೋಟಲ್. ಪ್ಲಾಟ್ಫಾರ್ಮ್ 3ರಲ್ಲಿ ಬದಾಮಿ, ಗದಗ, ಅಮೀನಗಡ, ಗುಡೂರು, ಹನುಮನಾಳು. ಪ್ಲಾಟ್ಫಾರ್ಮ್ 4ಲ್ಲಿ ಇಳಕಲ್, ವಿಜಯಪುರ, ಅಫಜಲ್ಪುರ, ಸೊಲ್ಲಾಪುರ, ಸಿಂದಗಿ, ಮುದ್ದೇಬೇಳ್ ಎಲ್ಲ ಹೋಗುತ್ತೆ ನೋಡಿ. ಆಮೇಲೆ ಇಲ್ಲಿಂದ ಗಾಡಿ ಯಲಬುರ್ಗಾ ಡಿಪೋದು, ಇದೂ ಬಾಗಲಕೋಟೆ ಯಲಬುರ್ಗಾ ನೋಡಿ. ಮೋಸ್ಟ್ಲಿ ಅದೇ ಗಾಡಿ ಅನ್ಕೋತೀನಿ, ಇನ್ನೂ ಹೋಗಿಲ್ಲ. ಬಾಗಲಕೋಟೆ, ಯಲಬುರ್ಗಾ, ಕೊಪ್ಪಳ, ಬದಾಮಿ, ಬೇಲೂರು, ಗಜೇಂದ್ರಗಡ, ಸಂತಮೂರು ಕ್ರಾಸ್ ನಿಂತಿರೋ ಗಾಡಿ ನೋಡಿ. ರೋಣ ಡಿಪೋ ಗಾಡಿ, ಗಜೇಂದ್ರಗಡ ಬನಶಂಕರಿ ಗಾಡಿ ನೋಡಿ, ಜಾತ್ರಾ ವಿಶೇಷ ಗಾಡಿ ಇಲ್ಲಿ ನಿಂತಿರೋ ಗಾಡಿ ರೋಣ ಡಿಪೋ ಗಾಡಿ ನೋಡಿ. ಗಜೇಂದ್ರಗಡ ಬನಶಂಕರಿ ಇಲ್ಲಿರೋದು, ಗಜೇಂದ್ರಗಡ, ರೋಣ, ಬನಶಂಕರಿ ನೋಡಿ. ಇಲ್ಲಿರೋದು ಬೋರ್ಡಿಲ್ಲ. ಇದು ನೋಡಿ ಹುಬ್ಬಳ್ಳಿ ಪಾಸಿಂಗ್ ಗಾಡಿ, ಹುಬ್ಬಳ್ಳಿ ಡಿವಿಷನ್ ಪಾಸಿಂಗ್ ಗಾಡಿ. ಬಟ್ ಗಾಡಿ ಓಡ್ತಾ ಇರೋದು ಗಜೇಂದ್ರಗಡ ಡಿಪೋದಿಂದ. BS3 ಗಾಡಿ ನೋಡಿ, 63 ಪಾಸಿಂಗ್ ಗಾಡಿ, ಗಜೇಂದ್ರಗಡ ಡಿಪೋ. ಬೋರ್ಡಿಲ್ಲ, ಮೋಸ್ಟ್ಲಿ ಗದಗ ಹೋಗುತ್ತೆ ಅನ್ಕೊಂತೀನಿ, ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ.